ಆತ್ಮೀಯ ಸ್ನೇಹಿತರೆ, ನಮ್ಮ ನಿಮ್ಮ ಕನ್ನಡ ವಾಹಿನಿ ಟ್ರೆಂಡಿಂಗ್ ಕನ್ನಡ ಒನ್ ಟು ತ್ರೀಗೆ ನಿಮಗೆ ಹೃತ್ಪೂರ್ವಕವಾದ ಸ್ವಾಗತ. ಈಗ ನಿಮ್ಮ ಮುಂದೆ ತರುತ್ತಿದ್ದೇವೆ ನಮ್ಮ ವಾಹಿನಿಯ ಕನ್ನಡ ಸಿನಿಬಂಧ ಸಿನಿಬಂಧ ಮೂರು. ಇದರ ಒಟ್ಟಾರೆ ಸುಳುಹುಗಳು ಹೀಗಿವೆ. ಬನ್ನಿ ಪ್ರಾರಂಭ ಮಾಡೋಣ. ಪ್ರೇಮಚಂದ್ರಮ ಕೈಗೆ ಸಿಗುವುದೇ ಎಂದಾಗ ಸಿಕ್ಕ ಒಡೆಯ ವಿಷ್ಣುವರ್ಧನ. ಯಜಮಾನ. ನಾನಾ ಪಾಟೇಕರ್ ಚೊಚ್ಚಲ ಕನ್ನಡ ಚಿತ್ರ ಲೂಸ್ ಮಾದಾ ಜೊತೆ. ಯಕ್ಷ. ರವಿಚಂದ್ರನ್ ಮತ್ತು ನಿಕೀಶಾ ಪಟೇಲ್ ಅಭಿನಯ, ಮೋಹನ್ ನಿರ್ದೇಶನದ ಚಿತ್ರ. ನರಸಿಂಹ. ಜಿ ವಿ ಅಯ್ಯರ್ ಬಾಲಣ್ಣ ಮೊತ್ತ ಮೊದಲು ಪಾತ್ರ ಮಾಡಿದ ಚಿತ್ರ ರಾಧಾ ಜೊತೆ ಬಂದಿದೆ. ರಮಣ. ರಾಜ್ ಜೊತೆ ಅಯ್ಯರ್ ಮಾಡಿದ ಏಕೈಕ ಚಿತ್ರ ಕಂಠೀರವ ನರಸರಾಜ ಒಡೆಯರ್ ಅವರ ಬಿರುದು. ರಣಧೀರ. ಶ್ರೀಮುರಳಿ ರಚಿತಾರಾಮ್ ಅಭಿನಯದ ಥ್ರಿಲ್ಲರ್, ಚಂದ್ರಕಾಂತ ಬಂಡಿಯಪ್ಪ ನಿರ್ದೇಶನ. ರಥಾವರ. ಅಭಿಯೊಂದಿಗೆ ಚಿತ್ರರಂಗಕ್ಕೆ ಎಂಟ್ರಿ ಕೊಟ್ಟ ದಿವ್ಯ ಸ್ಪಂದನ. ರಮ್ಯಾ. ಬರದೆ ನೀನು ನಿನ್ನ ಹೆಸರ ಎಂದು ಕಲ್ಪನಾ ಗಂಗಾಧರ್ ಹಾಡಿಕೊಂಡ ಚಿತ್ರ.
ಸೀತಾ. ರವಿಚಂದ್ರನ್, ರಾಜೇಶ್, ಉದಯಕುಮಾರ್ ಅಭಿನಯದ ತಾತನ ನೆನಪಿಸುವ ಚಿತ್ರ. ಪಿತಾಮಹ. ಗುರು ಶಿಷ್ಯರು ಚಿತ್ರದಲ್ಲಿ ಸುಂದರವದನ ನೋಡಿ ದೀರ್ಘವಾಗಿ ನಾಚಿ ಓಡಿದವ. ಮದನ. ರಮೇಶ್ ಅರವಿಂದ್ ಅವರ ನಿರ್ದೇಶನಕ್ಕೆ ರಾಮ ಶಾಮನೊಂದಿಗೆ ಬಂದವಳು. ಭಾಮಾ. ಅ ಆ ಕಲಿಯಬೇಕೆಂದು ಹೇಮಾ ಪಂಚಮುಖಿ ಜೊತೆ ಹಾಡಿ ರವಿಚಂದ್ರನ್ ನಗ್ಮಾ ನಟಿಸಿದ ಚಿತ್ರ. ರವಿಮಾಮ. ಶರಣ್ ಮತ್ತು ಅಸ್ಮಿತಾ ಸೂದ್ ನಟಿಸಿ ನಂದಕಿಶೋರ್ ನಿರ್ದೇಶಿಸಿ ಆಂಗ್ಲ ಭಾಷೆಯಲ್ಲಿ ಗೆದ್ದದ್ದು. ವಿಕ್ಟರಿ. ಮಾಳವಿಕಾ ಅವರ ಪತಿ ಯಳಂದೂರು ನಾರಾಯಣ ರವೀಂದ್ರ ಅವರ ರಂಗನಾಮ. ಅವಿನಾಶ್. ರಾಕೇಶ್ ಅಡಿಗ, ಪೂರ್ಣ, ನಿತ್ಯಾ ಮೆನನ್ ನಟಿಸಿ ಶಿವಮಣಿ ಆಕ್ಷನ್ ಕಟ್ ಹೇಳಿದ ಹಿಟ್ ಚಿತ್ರ ತಲೆಕೆಳಗು. ಜೋಶ್. ಶಿವರಾಜಕುಮಾರ್ ನೂರನೇ ಚಿತ್ರ, ಕೆಲಭಾಗ ತ್ರೀ ಡಿ ಚಿತ್ರಿತ, ಪ್ರೇಮ್ ನಿರ್ದೇಶನ. ಜೋಗಯ್ಯ. ಕಿಲ್ಲಿಂಗ್ ವೀರಪ್ಪನ್ ಅಂತ ಯಮನಿಗೂ ಸುಪಾರಿ ತಗೋ ಅಂತ ಅನ್ನುವ ಉದ್ಗಾರ.
ಹಯ್ಯ. ಡ್ಯಾಶ್ ವೇ ಚಂದ ಅದ ನಂಬಿಕೋ ಕಂದ ಎಂದು ಭಕ್ತಿ ಪರವಶನಾಗಿ ಕಂದನ ಮಣ್ಣಲ್ಲಿ ತುಡಿದ ಭಕ್ತ ಕುಂಬಾರ. ಹರಿನಾಮ. ಪರದೇಶಿ ಯೋಗೇಶ್ ರಾಧಿಕಾ ಪಂಡಿತ್ ಜೊತೆ ಗೊತ್ತು ಗುರಿ ಇಲ್ಲದೆ ಹೀಗೆ ನಡೆದದ್ದು. ಅಲೆಮಾರಿ. ಜೀವನ ಚೈತ್ರ ಮಲೆಯ ಮಾರುತಗಳ ಹೀರೋಯಿನ್ ವಿಜಯಲಕ್ಷ್ಮಿ. ಮಾಧವಿ. ನೀನು ಆಗಸದಿಂದ ಮರೆಯಾಗಿ ಹೋಗದೆ ನಿಲ್ಲು, ಹೊಸ ಬೆಳಕು ತಾ ಅಂದರೆ ಉಲ್ಟಾ ಬರುವುದೇ? ರವಿ. ಭೈರಪ್ಪನವರ ಕಾದಂಬರಿ ಆಧರಿಸಿದ ವೋಟಿಂಗ್ ಚಿತ್ರ. ಮತದಾನ. ಶಿವರಾಜ್ ಕುಮಾರ್ ರಂಭಾ ನಟನೆಯಲ್ಲಿ ಭಾವನ ಜೊತೆ ದೀರ್ಘವಾಗಿ ಬಂದ ಸಾಲ. ಬಾಮೈದ. ಕಾರಂಜಿ ಶ್ರೀಧರ್ ನಿರ್ದೇಶನದಲ್ಲಿ ಪೋಲಿ ಹುಡುಗರೊಂದಿಗೆ ಜಾಲಿ ಮಾಡಿದ್ದು ಇಲ್ಲಿ. ಬಾರು. ಮೇಘಮಾಲೆಯಲ್ಲಿ ರಾಗ ನೀನು ತಾಳ ನಾನು, ನಾನು ನೀನು ಸೇರುವಾಗ ಡ್ಯಾಶ್ ಬೆರೆಸಿ ಪುಳಕ ಮಾಡುವೆ. ಗಮಕ. ಡೇಂಜರ್ ಡೇಂಜರ್ ಅಂದುಕೊಂಡೇ ಉಪೇಂದ್ರ ಕಾಂತಾ ಕಾಂತಾ ಎಂದು ಪಡೆದದ್ದು.
ರಕ್ತ ಕಣ್ಣೀರು. ಸ್ನೇಹಿತರೆ, ಸಿನಿಬಂಧ ನಿಮಗೆ ಇಷ್ಟವಾಗಿದೆ ಎಂದು ನಮ್ಮ ಭಾವನೆ. ಕಂಟೆಂಟ್ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ವಾಹಿನಿಯನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೊಂದು ಪ್ರಸ್ತುತಿಯೊಂದಿಗೆ ವಾಹಿನಿಯಲ್ಲಿ ಮತ್ತೆ ಭೇಟಿ ಮಾಡೋಣ. ಅಲ್ಲಿಯವರೆಗೂ ಧನ್ಯವಾದಗಳು. ನಮಸ್ಕಾರ.